ಉಲ್ಲಾಳ ವಿಧಾನಸಭಾ ಕ್ಷೇತ್ರದ ತೊಕ್ಕೋಟಿನ ಕಾಂಗ್ರೆಸ್ ಕಚೇರಿಯಲ್ಲಿ ಕಾರ್ಯಕರ್ತರ ಜೊತೆ ಸಭೆ ನಡೆಸಿದ ಕರ್ನಾಟಕ ನೀರು ಮತ್ತು ಒಳಚರಂಡಿ ಮಂಡಳಿಯ ಅಧ್ಯಕ್ಷ ವಿನಯ್ ಕುಲಕರ್ಣಿ ಕುಟುಂಬ ಸಮೇತ ಕೊರಗಜ್ಜನ ಕೋಲಕ್ಕೆ ಆಗಮಿಸಿ ತನ್ನ ಮಂಡಳಿಯ ವಿಚಾರಕ್ಕೆ ಸಂಬಂಧಿಸಿ ಚರ್ಚಿಸಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇಂದು ತೊಕ್ಕೋಟಿನಲ್ಲಿ ಪ್ರಕಾಶ್ ಕುಂಪಲ ಅವರ ಸಾರಥ್ಯದಲ್ಲಿ ಕೋಲ ಆಯೋಜನೆ ಮಾಡಿದ ವಿನಯ್ ಕುಲಕರ್ಣಿ ಕುಟುಂಬ ಸಮೇತರಾಗಿ ಆಗಮಿಸಿದ ಅವರು ದಂಪತಿ ಸಮೇತರಾಗಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿ ನೀರು ಹಾಗೂ ಒಳಚರಂಡಿ ವಿಚಾರವಾಗಿ ಸಭೆ ನಡೆಸಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ವಿನಯ್ ಕುಲಕರ್ಣಿ, ನಮ್ಮ ಪಕ್ಷದ ಕಾರ್ಯಕರ್ತರನ್ನು ಹುರಿದುಂಬಿಸುವುದು ನಮ್ಮ ಕರ್ತವ್ಯ. ನಾನು ಹಾಗೂ UT Khader ಒಟ್ಟಿಗೆ ಇದ್ದವರು, ಒಟ್ಟಿಗೆ ಶಾಸಕರಾದವರು. ಇವತ್ತಿನ ಕಾಲದಲ್ಲಿ ದುಡ್ಡಿನಲ್ಲಿ ರಾಜಕಾರಣ ಇದೆ, ಆದರೆ ದಕ್ಷಿಣ ಕನ್ನಡ ಭಾಗದಲ್ಲಿ ಯಾವುದೇ ದುಡ್ಡಿನ ಆಮಿಷ ನಡೆಯುವುದಿಲ್ಲ. ಇಂದು ನಮ್ಮ ಪಕ್ಷದಲ್ಲಿ ಹಿಂದೂ ಯುವಕರನ್ನು ಬಿಜೆಪಿಯವರು ಹಿಂದುತ್ವದ ಹೆಸರಿನಲ್ಲಿ ತಮ್ಮ ಪಕ್ಷಕ್ಕೆ ಸೇರಿಸಿಕೊಂಡಿದ್ದಾರೆ. ಉಲ್ಲಾಳ ಕ್ಷೇತ್ರದಲ್ಲಿ UT Khader ಅವರು ಉತ್ತಮ ಶಾಸಕರು, ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. UT Khader ಹಾಗೂ ನಾನು ತುಂಬ ಆತ್ಮೀಯರು. UT Khader ಅವರು ಹೇಳಿದ ಕೆಲಸ ಚಾಚು ತಪ್ಪದೆ ಮಾಡುತ್ತೇನೆ ಎಂದರು. ಇಂದು ಕೊರಗಜ್ಜನ ದರ್ಶನಕ್ಕೆ ಬಂದಿದ್ದೇನೆ ಎಂದ ಅವರು, ನಮ್ಮ ಪಕ್ಷ ನನಗೆ ನೀಡಿರುವ ಜವಾಬ್ದಾರಿಯನ್ನು ಚಾಚು ತಪ್ಪದೆ ಮಾಡುತ್ತೇನೆ. ಕೆಲ ದಿನಗಳ ಹಿಂದೆ ಪಕ್ಷದ ಸಭೆಯಲ್ಲಿ ಎಲ್ಲ ಶಾಸಕರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ ಎಂದರು. ಸಭೆಯಲ್ಲಿ ಉಲ್ಲಾಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ, ಸದಾಶಿವ ಉಲ್ಲಾಳ್, ಕಾಂಗ್ರೆಸ್ ಮುಖಂಡ ಪ್ರಕಾಶ್ ಕುಂಪಲ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಹಾಜರಿದ್ದರು.
ವ್ಯವಸ್ಥೆನ ಕೆಟ್ಟು ಹೋಗುವಂತ ವ್ಯವಸ್ಥೆ ನಾವು ನೋಡ್ತೀವಿ. ಯಾಕಂದ್ರೆ ನಾವೆಲ್ಲ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದಂತ ಟೈಮಲ್ಲಿ, ಆ ಟೈಮಿನ ಜಿಲ್ಲಾ ಪಂಚಾಯತ್ ಟಿಕೆಟ್ ಎಲ್ಲರೂ ಕೂಡ ಫೋರ್ಸ್ ಮಾಡಿದ್ರು ಯೂತ್ಸ್ ಎಲ್ಲ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರವರು ಟಿಕೆಟ್ ಕೊಡಂತ ಹೇಳಿ. ಅವಾಗ ನನಗೆ 26, 26 ವರ್ಷ. ಬಟ್ ಅವಾಗ ನಾವೆಲ್ಲ ಲೀಡರ್ಸ್ ಕೂಡಿ ಒಂದು ಬಾರ್ಡರ್, ಗೋವಾ ಬಾರ್ಡರ್ ಕೊಟ್ರು ನನಗೆ. ಲಾಸ್ಟ್ ನಮ್ಮ ಧಾರವಾಡ ಡಿಸ್ಟಿಕ್ ಬಾರ್ಡರ್, ಗೋವಾ ಬಾರ್ಡರ್ ಕೊಟ್ರು ನನಗೆ. ಆ ಟೈಮ್ ಕೊಟ್ಟು, ನೀ ಡಿಸ್ಟಿಕ್ ಲೀಡರ್, ನೀನು ಎಲ್ಲರೂ ಗೆಲ್ಬೇಕಂತಾರೆ. ನಾವೆಲ್ಲ ಯುವಕರ ಚಾಲೆಂಜ್ ಅಂತ ತಗೊಂಡ್ವಿ. ತಗೊಂಡು ಅವಾಗ ನಾವು 3800 ಲೀಡಿಂದ ZP ಗೆದ್ದೆವು. ಯಾಕಂದ್ರೆ ಯಾವತ್ತು ನಮ್ಮ ಯುವಕರಿಗೆ ಕೂಡ ನಾವು ವಿನಂತಿ ಮಾಡ್ಕೊಳ್ಳೋದು ಇಷ್ಟ. ಸಹಜವಾಗಿ ಯುವ ಕಾಂಗ್ರೆಸ್ನಾಗ ಇವತ್ತು ನಮ್ಮ ಯುವಕರ ಸಂಖ್ಯೆ, ಇವತ್ತ ಈ ಬಿಜೆಪಿ ಅವರು ಹಲವಾರು ಘಟಕದಿಂದ ನಮಗೆ ಸಾಕಷ್ಟು ಮಂದಿ ಹಿಂದೂ ಯುವಕರನ್ನ ಅಟ್ರಾಕ್ಟ್ ಮಾಡ್ಕೊಂಡು ತಗೊಳ್ಳುವಂತ ಕೆಲಸ ಮಾಡಿದ್ರು. ಯಾಕಂದ್ರೆ ಅವತ್ತು ತಲೆಯಲ್ಲಿ ತುಂಬುವಂತ ಹಿಂದುತ್ವ 108 ವಿಚಾರಗಳನ್ನು ತುಂಬಿ ಇವತ್ತು ಡಿವೈಡ್, ಇವತ್ತು ಸಮಾಜ ಸಮಾಜ ಒಳಗೆ ಡಿವೈಡ್ ಆಗುವಂತ ವ್ಯವಸ್ಥೆ ಹೆಚ್ಚಾನೆಚ್ಚು ನಿಮ್ಮ ಮಂಗಳೂರು ಭಾಗದಲ್ಲಿತ್ತು. ಅತ್ಯಂತ ಪ್ರಮುಖವಾದಂತಹ ಅಂಶನ ಅದನ್ನ ಒಂದು ಇಟ್ಕೊಂಡು ಇವತ್ತ ದೊಡ್ಡ ವಿಷಯ ಅಂದ್ರೆ ಅದರ ಒಂದು ವಿಷಯ ಇಟ್ಕೊಂಡು ಇವತ್ತು ಮಂಗಳೂರು ಭಾಗದಲ್ಲಿ ಸಹಜವಾಗಿ ನಮ್ಮ ಪಕ್ಷ ಇವತ್ತು ರಮಾನಾಥ್ ರೈ ಅವರು ಇರ್ಬೋದು, ನಮ್ಮ ವಿನಯ್ ಕುಮಾರ್ ಸೊರಕೆ ಅವ್ರು ಇರ್ಬೋದು, ಶಶಿಕಲಾ ಶೆಟ್ಟಿ ಅವ್ರು ಇರ್ಬೋದು, ಎಲ್ಲ ನಮ್ಮ ಜೊತೆ MLA ಇದ್ದಂತವ್ರಲ್ಲ ಅವರು. ಎಲ್ಲರೂ ನಮ್ಮ ಜೊತೆ MLA ಇದ್ದಂತವ್ರು. ಹಲವಾರು 20, 24 ಕೂಡ MLA 21 ವರ್ಷ ಆಗೋದು. ಅವತ್ತಿಂದ ನಿಮ್ಮ ಭಾಗದ ಎಲ್ಲ ಮುಖಂಡರು ಕೂಡ ನಮ್ಮ ಜೊತೆ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡ್ದಂತವ್ರು. ಬಟ್ ಇವತ್ತ ಈ ಮಂಗಳೂರು ಭಾಗದಲ್ಲಿ ಸಹಜವಾಗಿ ನಮ್ಮ UT Khader ಅವರು ಅವ್ರು ಇಟ್ಕೊಂಡಂತ ಬಾಂಧವ್ಯ, ಜನರ ಜೊತೆ ನಿರಂತರವಾದಂತ ಸಂಬಂಧ, ಆ ಸಂಬಂಧಗಳಿಂದ ಎಲ್ಲಾ ಸಮಾಜಗಳನ್ನು ಕೂಡ ಸಮಾನತೆಯಿಂದ ಕಾಣ್ಕೊಂಡು ಹೋಗುವಂತ ಈ ಭಾಗದಲ್ಲಿ ನೋಡುವಂತ ಒಂದು ಅತ್ಯಂತ ಒಳ್ಳೆಯ ಲೀಡರ್ ನಮ್ಮ UT Khader ಅವರು. ಹಾಗಾಗಿ.
ಎಲ್ಲ ಸಮಾಜದವರು ಕೂಡ ಅವ್ರು ಪ್ರೀತಿಸ್ತಾರೆ. ಅದೇ ಬಹಳ ಮುಖ್ಯವಾದಂತ ಅಂಶ. ಇದನ್ನ ನಾವು ಯಾಕಂದ್ರೆ ಇದೇ ರೀತಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ನಾವು ಸಬಲಗೊಳಿಸ್ಬೇಕಂದ್ರೆ, ಇವತ್ತು ಸದೃಢಗೊಳಿಸ್ಬೇಕಂದ್ರೆ ಇದು ಇವತ್ತು ಅವಶ್ಯಕತೆ ಇದೆ. ಸಂಘಟನೆ ಕೂಡ ಬಹಳ ಮುಖ್ಯ ಆಗ್ತದೆ. ಮೊನ್ನೆ ನಾವು ನಮ್ಮೆಲ್ಲ ಅಧ್ಯಕ್ಷರನ್ನ ಮೀಟಿಂಗ್ ಕರೀದ್ವಿ ಬೆಂಗಳೂರಲ್ಲಿ. ಮೀಟಿಂಗ್ ಕರೆದ ಫುಲ್ ಡೇ ಮೀಟಿಂಗ್ ಮಾಡಿದೆವು. ಮೀಟಿಂಗ್ ನಾಗ ಕೂಡ ನಾ ಹೇಳಿದೆ, ಇವತ್ತು ಯುವಕರು ಕೂಡ ನಮ್ಮಲ್ಲಿ ಒಳ್ಳೊಳ್ಳೆ ಯುವಕರು ತಾವು ಬೆಳಿಬೇಕಂದ್ರೆ ಇವತ್ತು ಸಮಾಜ ಸೇವೆಯನ್ನು ಮಾಡುವಂತದ್ದು ಕೂಡ ತಾವೆಲ್ಲರೂ ಕಲ್ಕೋಬೇಕಾಗುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ಯೂತ್ ಕಾಂಗ್ರೆಸ್ ಕೂಡ ನಮ್ಮ ಅವತ್ತಿನ ಟೈಮ್ಗೆ ಇವತ್ತಿನ ಟೈಮ್ಗೆ ಯೂತ್ ಕಾಂಗ್ರೆಸ್ ಬಹಳ ವ್ಯತ್ಯಾಸ ಬಂದೈತೆ. ಇವತ್ತು ಬಹಳ ಡಿಫ್ರೆನ್ಸ್ ಇದೆ. ಯಾಕಂದ್ರೆ ಅವತ್ತೆಲ್ಲ ನಾವೆಲ್ಲ ಯೂತ್ ಕಾಂಗ್ರೆಸ್ ಲೀಡರ್ ಬೆಳೆದಂತ ವಿನಯ್ ಕುಮಾರ್ ಸರ್ಕಲ್ ಯೂತ್ ಕಾಂಗ್ರೆಸ್ ಬಂದವರು, ಇಲ್ಲಿ ರಮಾನಾಥ್ ರಾಯರು ಯೂತ್ ಕಾಂಗ್ರೆಸ್ ಬಂದವರು, ಇಲ್ಲೇ ನಮ್ಮ UT Khader ಇಬ್ರು, ನಾವು ಇಬ್ರು ಜೊತೆಗೆ ಅಧ್ಯಕ್ಷ ಇದ್ದವ್ರು. ನಾನು ಜಿಲ್ಲಾಧ್ಯಕ್ಷ ಇದ್ದೆ, ಅವರು ಜಿಲ್ಲಾಧ್ಯಕ್ಷ ಇದ್ರು. ಮುಂದೆ ಅವರು MLA, ನಾನು MLA ಜೊತೆ ಆದ್ವಿ ನಾವು. ಇವತ್ತು ಆ ಸ್ಟ್ರೆಂತ್ ಅನ್ನು ಏನೈತಿಲ್ಲ ನಾವೆಲ್ಲರೂ ಬೆಳೆಸ್ಕೋರಿ. ಯಾಕಂದ್ರೆ ಹಲವಾರು ಒಮ್ಮೆ ಎಲ್ಲಾರು ಶಾಸಕರಾಗ ಆಗಂಗಿಲ್ಲ, ಆದ್ರೆ ಹಲವಾರು ಕ್ಷೇತ್ರದಲ್ಲಿದೆ. ನೀವು ಜಿಲ್ಲಾ ಪಂಚಾಯತ್ ಸದಸ್ಯ ಆಗ್ಬೋದು, ಮುನ್ಸಿಪಾಲಿಟಿ ಮೆಂಬರ್ ಆಗ್ಬೋದು, ತಾಲೂಕ್ ಪಂಚಾಯತ್ ಮೆಂಬರ್ ಆಗ್ಬೋದು, ಹಲವಾರು ಮಂದಿ ಗ್ರಾಮ ಪಂಚಾಯತ್ ಸದಸ್ಯ ಆಗ್ಲಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗುವಂತ ಅವಕಾಶಗಳು ರಗಡದಾವು. ಇವತ್ತಾಗಲೇ ನಮ್ಮ ಬಬಲಾಲ್ ಅವ್ರು ಹೇಳಿದ್ರು, ಯಾಕಂದ್ರೆ ನಾನು 40 ವರ್ಷದಿಂದ ನಿರಂತರ ಸೇವೆಯನ್ನ ನನಗೆ ಗುರುತಿಸಿ ಇವತ್ತು ನಾನು ಕೂಡ ಅಧ್ಯಕ್ಷರು ಮಾಡಿದ್ರು ಅನ್ನುವಂಥದ್ದೇನಿಲ್ಲ. ಅವ್ರ ಉದಾಹರಣೆಗೆ ಇಲ್ಲ, ಎಲ್ಲರೂ ಮುಂದೆ ಅವ್ರ ಸಾಕ್ಷಿ ಇವತ್ತು. ಇಂಥದನ್ನ ತಾವು ಪಕ್ಷವನ್ನು ಬೆಳೆಸ್ರಿ. ಈಗಾಗಲೇ ನಮ್ಮ ಹಿರಿಯರು ಹೇಳಿದ್ರು, ಹಿರಿಯರು ಹೇಳಿದಂಗ ನಿಮ್ಮ ನೀರಿನ ಯಾವ ವ್ಯವಸ್ಥೆಗಳಿದ್ರು ಕೂಡ ಏನ ಅಸ್ಪೃಶ್ಯತೆ ಇದ್ರೆ ತಾವೆಲ್ಲರೂ ಬಂದ್ರು ಅಡ್ಡಿಲ್ಲ, UT Khader ಸಾಹೇಬ್ರಿಗೆ ಹೇಳಿದ್ರು ಅಡ್ಡಿಲ್ಲ, ನಾನು ತಾವೇನ್ ಹೇಳ್ತೀರ ಅದು ಚಾಚು ತಪ್ಪದೆ ನಾನು ಮಾಡಿಸ್ಕೊಡ್ತೇನೆ ಅನ್ನುವಂಥ ಭರವಸೆ ಕೂಡ ತಮ್ಮೆಲ್ಲರಿಗೂ. ಇವತ್ತು ನಾ ಕೂಡ ಅದ ದೇವಸ್ಥಾನಕ್ಕೆ ವಿಸಿಟ್ ಮಾಡಕ್ ಬಂದಿದ್ದೆ. ನಾ ಹೇಳಿದೆ, ನಮ್ಮ ಪಕ್ಷದ ಆಫೀಸರ್ ನನ್ನ ಸಭೆ, ಎರಡು ಸಭೆ ನಾ ಮಾಡ್ಲೇಬೇಕನ್ನುವಂಥದ್ದು. ಇವತ್ತು ತಾವು ಕೂಡ ಎಲ್ಲರೂ ಬಂದು ತಮ್ಮ ಟೈಮನ್ನೆಲ್ಲ ತೆಗೆದು ಇಲ್ಲಿ ಬಂದು ನನ್ನ ಜೊತೆ ಇಷ್ಟೊಂದು ವೇಳೆ ಹಂಚ್ಕೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ, ಎಲ್ಲರೂ ಕೂಡಿ ಕಾಂಗ್ರೆಸ್ ಕಟ್ಟೋಣ, ಕಾಂಗ್ರೆಸ್ ಉಳಿಸೋಣ ಅನ್ನುವಂಥ ಮಾತನ್ನು ಕೂಡ ನಾ ಹೇಳ್ತಾ, ನಮ್ಮೆಲ್ಲರ ಇನ್ನೇನೋ ಕೆಲಸಗಳಿದ್ರು ಕೂಡ ನಂಗೆ ನೇರವಾಗಿ ಫೋನ್ ಮಾಡಿ ಕೂಡ ಸಾಕು, ನಾನು ತಮ್ಮ ಕೆಲಸಗಳನ್ನು ಮಾಡ್ಕೊಡ್ತೀನಿ ಅನ್ನುವಂಥ ಭರವಸೆ ಹೇಳ್ತಾ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ಕೊಂತೇನೆ. ಮೊನ್ನೆ ಕೂಡ ನಾವು ಹೇಳಿದೆ, ಯಾಕಂದ್ರೆ ಯಾರ್ಯಾರು ನಮ್ಮ ಬ್ಲಾಕ್ ಅಧ್ಯಕ್ಷರು ಅದಾರ, ಕರೆಕ್ಟ್ ಆಗಿ ಕೆಲಸ ಮಾಡಕತ್ತಾರ ಅಂತವ್ರನ್ನ ಒಂದು ಉನ್ನತ ಸ್ಥಾನ ಕೂಡ ಒಯ್ಯುವಂತ ಕೆಲಸ ನಮ್ಮ ಕರ್ತವ್ಯ ಮಾಡ್ಬೇಕನ್ನುವಂಥದ್ದು ಕೂಡ ಮೊನ್ನೆ ಅಧ್ಯಕ್ಷ ಕೂಡ ಅವ್ರು ಮುಂದೆ ಹೇಳಿದ್ರು ಎಲ್ಲರ ಮುಂದೆ. ಹಲವಾರು ಮಂದಿ ಇಂಟ್ರೆಸ್ಟ್ ಇಲ್ಲ ಇವತ್ತು, ಬಹಳ ಮಂದಿ ನಮ್ಮ ಅಧ್ಯಕ್ಷರು ಅದಾರ, ಆಸಕ್ತಿನೇ ಇಲ್ಲ ಅವ್ರಿಗೆ. ಸುಮ್ಮನೆ ನಮ್ಮ ಒತ್ತಾಯಕ್ಕೆ ಅಧ್ಯಕ್ಷ ಹಾಕಂತಂದ್ರೆ ಅವರು ಹಲವಾರು ಮಂದಿ ಸದಸ್ಯರು ಕೊಟ್ಟು
ಏಪ್ರಿಲ್ ಮೇ ಅಲ್ಲಿ ತುಂಬ ಕಷ್ಟ ಆಗ್ತದೆ ಸರ್ ನೀರು, ತುಂಬ ಕಷ್ಟ ಆಗ್ತದೆ.
ಹೌದೌದು ಆಗ್ತದೆ, ಇಲ್ಲ ಮಾಡೋಣ. ಇನ್ನೇನೋ ಬಂದಂತ ಟೈಮಲ್ಲಿ ಇನ್ನ ಸರಿಪಡಿಸ್ಕೊಂಡು ಹೋಗುವಂತ ಕೆಲಸ ಮಾಡೋಣ. ಇಷ್ಟು ದಿನ ಎರಡು ಇಲೆಕ್ಷನ್ ಬಂದ್ವು, ಯಾಕಂದ್ರೆ ಒಂದ್ಸಲ MLA election continue busy ಆದ ಅಷ್ಟು, ಅದು ಮುಗೀತು, ಪಾರ್ಲಿಮೆಂಟ್ ಎಲೆಕ್ಷನ್ ಆಯ್ತು. ಇವೆರಡು ಒಂದು ದೀಡ್ ವರ್ಷ ಅಂತೂ ನಿರಂತರವಾಗಿ ಎಲೆಕ್ಷನ್ ಕೆಲಸದಲ್ಲಿ ನಾವು ತೊಡಗಿದ್ರಿಂದ ಕಾರ್ಯಕರ್ತರ ಬಗ್ಗೆ ಆಗ್ಲಿ, ಅಧ್ಯಕ್ಷಗಳ ಬಗ್ಗೆ ಆಗ್ಲಿ ಅವ್ರಿಗೆ ಹೆಚ್ಚು ಒತ್ತು ಕೊಡಕ್ಕಾಗಿಲ್ಲ. ಅದಕ್ಕೆ ನಾವು ಮಾನ್ಯ ಅಧ್ಯಕ್ಷರು ಫೋರ್ಸ್ ಮಾಡಿ ನಾವು ಇಬ್ಬರು ಮೊನ್ನೆ ಎಲ್ಲ ಇಡೀ ರಾಜ್ಯಾದ್ಯಂತ ಅಷ್ಟು ಅಧ್ಯಕ್ಷರನ್ನ, ಜಿಲ್ಲಾ ಅಧ್ಯಕ್ಷರನ್ನ, ಎಲ್ಲ ಪದಾಧಿಕಾರಿಗಳ, ಒಂದ್ಸಲ ಪದಾಧಿಕಾರಿಗಳ ಮೀಟಿಂಗ್ ಮಾಡಿದ್ವಿ, ಒಂದ್ಸಲ ಅಧ್ಯಕ್ಷಗಳ ಮೀಟಿಂಗ್ ಮಾಡಿದ್ವಿ. ಈ ರೀತಿ ಅವ್ರವ್ರ ಏನೇ ಸಮಸ್ಯೆಗಳದಾವ ಅವ್ರಿಗೆ ಮೈ ಕೊಟ್ಟಿವಿ ನಾವು. ಯಾರು ಮಾತಾಡ್ತೀರಿ ಮೈ ಅವ್ರಿಗೆ ಮಾತಾಡಿ ಅವ್ರ ಸಮಸ್ಯೆಗಳೆಲ್ಲ ಇದಾವೆ, ಅಷ್ಟು ಸಮಸ್ಯೆಗಳನ್ನು ಆಲಿಸಿವಿ. ಬರುವಂತ ದಿನದಲ್ಲಿ ಅದು ಸರಿಪಡಿಸ್ಕೊಂಡು ಇವತ್ತು ಪಕ್ಷವನ್ನು ಕಟ್ಟುವಂತ ಒಂದು ಕೆಲಸ ಇವತ್ತು ನಮ್ಮನ್ನ ಯಾಕಂದ್ರೆ ಬರುವಂತ ದಿನದಲ್ಲಿ ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಕೂಡ ಬಂತು ಇವಾಗ. ಅದನ್ನು ಕೂಡ ಸಾಕಷ್ಟು ಮಂದಿ ಯುವಕರು ಈ ಸಲ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಯೂತ್ ಕಾಂಗ್ರೆಸ್ ಮೆಂಬರ್ಶಿಪ್ ಕೂಡ ಆಗ್ಬೇಕನ್ನುವಂಥದ್ದು ಕೂಡ ವಿನಂತಿ ಮಾಡ್ಕೊತೀನಿ. ಯಾಕಂದ್ರೆ ಇವತ್ತು ನಮ್ಮ ನಮ್ಮ ಪಕ್ಷ ಸದೃಢಗೊಳ್ಬೇಕಂದ್ರೆ ಇವತ್ತು ಯುವಕರ ಸಂಘಟನೆ ಬಹಳ ಮುಖ್ಯ. ನಮ್ಮ ಯುವ ಕಾಂಗ್ರೆಸ್ ಅಧ್ಯಕ್ಷ ಹೇಳುದು, ಇವತ್ತು ಈ ಯುವಕರ ಸಂಘಟನೆನ ಬಹಳ ಮುಖ್ಯ. ಆಮೇಲೆ ಜೊತೆಗೆ ಎಲ್ಲಾ ಸಮಾಜವನ್ನು ನಾವು ಸೇರಿಸ್ಕೊಂಡು ಕಟ್ಟುವಂಥದ್ದು ಕೂಡ ಬಹಳ ಮುಖ್ಯವಾದಂತ ಇದೆ ಅನ್ನುವಂಥ ಮಾತನ್ನ ಹೇಳ್ತಾ ನಮ್ಮ ಪಕ್ಷದ ತಮ್ಮೆಲ್ಲ ಕಾರ್ಯಕರ್ತರು ಕೂಡ ಇನ್ನೊಂದ್ಸಲ ಕೂಡ ಅಭಿನಂದನೆ ಸಲ್ಲಿಸಿ, ತಮ್ಮ ಜೊತೆ ನಾವೆಲ್ಲರೂ ಇರ್ತೇವೆ, ನಮ್ಮ ಪಕ್ಷವನ್ನು ಗಟ್ಟಿ ಕಟ್ಟಿ ಅನ್ನುವಂಥ ಮಾತನ್ನ ನಾನು ಎರಡು ಮಾತು.